ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹಲೋ ಸರ್.
Sir, Bajaj Kwid ಒಂದು ಗಾಡಿ ಕಳಿಸ್ಕೊಡಿರಲ್ಲ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಹಾಂ, ಎರಡು ಎರಡು ಸಾವಿರದ ಇಪ್ಪತ್ತೆರಡು.
ಓನರ್ ಎಷ್ಟೇ ಇದ್ದಾರೆ?
ಮೊದಲನೇ ಓನರ್, ನಾವೇ ನಾವೇ ಓನರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಡಾಕ್ಯುಮೆಂಟು ರನ್ನಿಂಗ್ ಇದೆ. ಇನ್ಶೂರೆನ್ಸ್ ಒಂದು ಲ್ಯಾಪ್ಸ್ ಆಗಿದೆ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ ಅದು?
ಅವ್ರು ಬೇಕು ಅಂದರೆ ಅವರು ನಮ್ಮ ರೇಟಿಗೆ ಬಂದರೆ ನಾವು ಮಾಡಿಸ್ಕೊಡ್ತೀವಿ ಸರ್.
ರನ್ನಿಂಗ್ ಎಷ್ಟೈತೆ ಗಾಡಿ?
ರನ್ನಿಂಗು ಸುಮಾರು ಒಂದು ಇಪ್ಪತ್ತು ಸಾವಿರ ಓಡಿರ್ಬೋದು ಅಷ್ಟೇ ಸರ್. ಹದಿನೆಂಟರಿಂದ ಇಪ್ಪತ್ತು ಸಾವಿರ ಓಡಿರ್ಬೋದು ಅಷ್ಟೇ.
ಟೈರ್ ಕಂಡೀಷನ್?
ಎಲ್ಲ ಹೊಸದೇ ಸರ್, ನಾವು ಜಾಸ್ತಿ ಯೂಸ್ ಮಾಡಿಲ್ಲ.
ಎಷ್ಟು ಸೀಟರ್ ಗಾಡಿ ಇದು?
ಆ, ಮುಂದೆ ಎರಡು, ಹಿಂದೆ ಎರಡು, ನಾಲ್ಕು, ಫೋರ್ seater sir, four seater.
ನಾಲ್ಕು seat Four ಸೀಟರಾ?
ಹಾಂ.
ಮ್ಯೂಸಿಕ್ ಪ್ಲೇಯರ್ ಹತ್ರ ಹಾಕ್ಸಿದಾರ ಗಾಡಿಗೆ?
ಏನೂ ಇಲ್ಲ ಸರ್, ಏನಿಲ್ಲ. ವೆಹಿಕಲ್ ಹೆಂಗ್ ಬಂದಿದೆ ಶೋರೂಮ್ ಇಂದ ಹಂಗೆ ಇದೆ ಸರ್.
ಹ್ಞೂ ಎಷ್ಟು ಕೊಡ್ತದೆ ಮೈಲೇಜ್ ಅಂದ್ರೆ ಗಾಡಿ?
ಐವತ್ತು ಕೊಡುತ್ತೆ ಸರ್.
ಐವತ್ತು ಸಿ ಎನ್ ಜಿನಾ?
ಹಾಂ, ಸಿ ಎನ್ ಜಿ ಸರ್, ಐವತ್ತು ಕಿಲೋಮೀಟರ್ ಕೊಡುತ್ತೆ.
ಹ್ಞೂ ಲೊಕೇಶನ್ ಗಾಡಿ ಇರೋದು?
ಸರ್, ಬನ್ನೇರುಘಟ್ಟ ಸರ್.
ಬನ್ನೇರುಘಟ್ಟ?
ಹೌದು ಸರ್.
ಅಲ್ಲಿ ಲೋಕಲ್?
ಹಾಂ, ಅಲ್ಲೇ ಹಾಂ, ಬನ್ನೇರುಘಟ್ಟ. ಅಲ್ಲಿ ಬಂದು ಫೋನ್ ಮಾಡಿದ್ರೆ ನಾವು ಅಡ್ರೆಸ್ ಹೇಳ್ತೀವಿ ಬೇಕಾದ್ರೆ ಅವ್ರಿಗೆ.
ಹ್ಞೂ ಎಷ್ಟು ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಪಕ್ಕದಲ್ಲೇ ಒಂದು ಎರಡು ಕಿಲೋಮೀಟರ್ ಹಳ್ಳಿ. ಸರ್, ಅದು ನಾವು ಮೂರು ಹತ್ತು ಹೇಳ್ತಾ ಇದ್ದೀವಿ.
ಹ್ಞೂ
ಹೆಚ್ಚು ಕಡಿಮೆ ಆಗುತ್ತೆ ಸರ್, ಕುತ್ಕೊಂಡ್ರೆ ಅದೇನು ತೊಂದರೆ ಇಲ್ಲ. ಅವ್ರಿಗೆ ಇಷ್ಟ ಆಯ್ತು, ಹಾಂ, ಇಷ್ಟ ಆಯ್ತು ಅಂದ್ರೆ ಹೆಚ್ಚು ಕಡಿಮೆ ಮಾಡ್ಕೊಡೋಣ ಸರ್.
ಹೆಚ್ಚು ಕಮ್ಮಿ ಮಾಡ್ತೀರಿ? ಹ್ಞೂ ಮಾಡಲ್ ಎಷ್ಟು ಗಾಡಿ? ಎರಡು ಸಾವಿರದ
ಎರಡು ಸಾವಿರದ ಇಪ್ಪತ್ತೆರಡು ಸರ್.
ಇಪ್ಪತ್ತೆರಡು ಮಾಡಲು.
ಎಂಡ್, ಹಾಂ.
ಎಂಡಿಂಗಾ?
ಹ್ಞೂ, ಒಂದೂವರೆ ವರ್ಷ ಆಯ್ತು ಅಷ್ಟೇ ಸರ್.
ಅದು ಡೆಂಟು ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ ಅಲ್ಲ?
ಇಲ್ಲ, ಸಿಂಗಲ್ ಡಾಟ್ ಕೂಡ ಇಲ್ಲ ಸರ್.
ಹ್ಞೂ ಮೂರು ಎಷ್ಟು ಹೇಳ್ತೀರಾ ರೇಟು?
ಮೂರು ಹತ್ತು ಹೇಳ್ತಾ ಇದ್ದೀವಿ.
ಹಾಂ
ಒಂದು ಹೆಚ್ಚು ಕಡಿಮೆ ಆಗುತ್ತೆ ಸರ್, ಏನು ತೊಂದರೆ ಇಲ್ಲ. ಅವ್ರಿಗೆ ಇಷ್ಟ ಆಯ್ತು ಅಂದ್ರೆ ಹೆಚ್ಚು ಕಡಿಮೆ ಮಾಡೋಣ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ,
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಖಂಡಿತ. ಇನ್ನೊಂದು ಸರ್.